ತಾಯಿಯಾಗಿರ್ತಕ್ಕಂತಹ ಪಾರ್ವತಿ ದೇವಿಯು ಆಕೆಯ ಮಾನ ರಕ್ಷಣೆಗೋಸ್ಕರವಾಗಿ ಆಕೆ ಮಂತ್ರಶಕ್ತಿಯಿಂದಾಗಿ, ಆಕೆಯಲ್ಲಿ ಇರ್ತಕ್ಕಂತಹ ಶಕ್ತಿಯಿಂದಾಗಿ ಸ್ನಾನಕ್ಕೆ ಹೋಗುವ ಪೂರ್ವದಲ್ಲಿ ದುಷ್ಟ ರಕ್ಕಸರ ಪೀಡನೆಯನ್ನು ತಪ್ಪಿಸ್ಕೊಳ್ಳುವಂತಹ ನಿಟ್ಟಿನಲ್ಲಿ ಆಕೆಯು ಮಹಾಗಣಪತಿಯನ್ನು ಉದ್ಭವವನ್ನು ಮಾಡ್ತಾಳೆ. ಆಕೆಯ ಮಾನ ಮತ್ತು ಪ್ರಾಣ ರಕ್ಷಣೆಗೋಸ್ಕರವಾಗಿ. ಆದರೆ ನಾವು ಮಾನವರಾಗಿರ್ತಕ್ಕಂಥವರಿಗೆ ಆ ರೀತಿಯಾದಂತಹ ರಕ್ಷಣೆ ಬೇಕಲ್ವ? ಅಥವಾ ದುಷ್ಟ ಈಗ ರಕ್ಕಸರಿಲ್ಲ, ಆದರೆ ಇರ್ತಕ್ಕಂತಹ ವ್ಯಕ್ತಿಗಳೇ ರಕ್ಕಸರಾಗಿ ಹಿಂಸೆಯನ್ನು ಕೊಡ್ತಾ ಇರ್ತಕ್ಕಂಥದ್ದನ್ನು ದಿನನಿತ್ಯದಲ್ಲಿ ನಾವು ಮಾಧ್ಯಮದಲ್ಲಾಗಿರಬಹುದು, ಅನಂತರದಲ್ಲಿ ಹೊರಗಡೆಯಲ್ಲಾಗಿರ್ಬೋದು, ಅಥವಾ ನಾವು ಪ್ರಯಾಣಿಸುವಂತಹ ಸಮಯದಲ್ಲಾಗಿರಬಹುದು, ಅಥವಾ ಇನ್ನಿತರ ಸ್ಥಳಗಳಲ್ಲಿ ತುಂಬಾ ಹಿಂಸೆಗೆ ಒಳಗಾಗ್ತಾ ಇರ್ತಕ್ಕಂಥವರನ್ನು ನಾವು ಕಾಣ್ತಾ ಇದ್ದೇವೆ. ಅದಕ್ಕೆ ಕಾರಣ ಅಂತ ಹೇಳಿದರೆ ರಕ್ಕಸರು ಅಥವಾ ರಕ್ಕಸರ ಉಪಟಳ ಹೇಳ್ತಕ್ಕಂತಹದ್ದು ಹಿಂದೂ ಇತ್ತು, ಈಗಲೂ ಇದೆ, ಮುಂದಕ್ಕೂ ಕೂಡ ಇರ್ತದೆ. ಆದರೆ ಬೇರೆ ಬೇರೆ ರೀತಿಯಲ್ಲಿ ಇರ್ತಕ್ಕಂಥದ್ದು. ಆದರೆ ನಾವು ಅದನ್ನು ತಪ್ಪಿಸ್ಕೊಳ್ಳುವಂತಹ ನಿಟ್ಟಿನಲ್ಲಿ ಶಕ್ತಿಯನ್ನು ಬಳಸ್ಕೊಳ್ಬೇಕಾಗತ್ತೆ ಅಥವಾ ಶಕ್ತಿಯನ್ನು ತೆಗೆದುಕೊಳ್ಬೇಕಾಗ್ತದೆ. ನಮ್ಮ ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಆ ರೀತಿಯಾದಂತಹ ಒಂದು ರಕ್ಷಣೆಗೋಸ್ಕರವಾಗಿ ರಕ್ಷಾ ಕವಚ ಅಂತ ಹೇಳುವಂತಹದ್ದು ಯಂತ್ರ ಮಂತ್ರದಿಂದಾಗಿ ಇರ್ತಕ್ಕಂಥದ್ದು. ಅದು ಯಾವ ರೀತಿಯಲ್ಲಿ ರಕ್ಷಣೆಯನ್ನು ಕೊಡ್ತದೆ ಅಂತ ಕೇಳಿದರೆ, ನೀವು ಆಮೆಯನ್ನು ನೋಡಿರಬಹುದು. ಅದರ ದೇಹದ ರಕ್ಷಣೆಗೆ ಕವಚ ಹೇಳ್ತಕ್ಕಂಥ ರೀತಿಯಲ್ಲಿ ಬೆನ್ನಿನ ಮೇಲೆ ಭಾರವಾಗಿರ್ತಕ್ಕಂಥ ಒಂದು ಕಲ್ಲಿನ ರೀತಿಯಲ್ಲಿ ಇರ್ತಕ್ಕಂಥದ್ದನ್ನು ನಾವು ಕಾಣಬಹುದು. ಅದು ಅದರ ಜೀವ ರಕ್ಷಣೆಗೆ ರಕ್ಷಾ ಕವಚವಾಗಿ ಇರ್ತಕ್ಕಂಥದ್ದು. ಅದೇ ರೀತಿಯಲ್ಲೇ ರಕ್ಷಣೆ ಹೇಳ್ತಕ್ಕಂಥದ್ದು ನಮಗೆ ಬೇಕೇ ಬೇಕು. ಆದರೆ ಹಿಂದೆಲ್ಲ ಈ ಥರದ ಸಮಸ್ಯೆಗಳು ಇರಲಿಲ್ವಾ? ಇತ್ತು, ಯಾವಾಗಲೂ ಇರುತ್ತೆ. ಆದರೆ ಅದನ್ನು ತಪ್ಪಿಸ್ಕೊಳ್ಳುವಂತಹ ನಿಟ್ಟಿನಲ್ಲಿ ಮತ್ತು ಅದರಿಂದ ರಕ್ಷಣೆಯನ್ನು ಪಡೆಯುವಂಥ ನಿಟ್ಟಿನಲ್ಲಿ ಕೆಲವೇ ಕೆಲವು ವ್ಯಕ್ತಿಗಳು ಈ ರೀತಿಯಾದಂತಹ ಒಂದು ರಕ್ಷಾ ಕವಚ ತಾಯತ ಹೇಳ್ತಕ್ಕಂಥದ್ದನ್ನು ಮಾಡಿಕೊಂಡು ಅದನ್ನು ಧರಿಸ್ಕೊಂಡು ಇರ್ತಾಯಿದ್ರು. ಆದರೆ ಈಗ ಏನಾಗಿದೆ ಅಂತ ಕೇಳಿದರೆ, ರಕ್ಷಣೆಗೆ ನಮಗೆ ಯಾವೂ ಬೇಡ, ನಮಗೆ ಕೇವಲ ಸುಂದರವಾಗಿ ಇರುವುದು ಮತ್ತು ಸುಂದರವಾಗಿ ಕಾಣತಕ್ಕಂಥದ್ದು ಬೇಕು ಅಂತ ಹೇಳುವಂತಹ ರೀತಿಯಲ್ಲಿ ಮಾಡಿ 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 ಅವೆಲ್ಲವನ್ನು ಕೂಡ ಅಳಿಸಿ ಬಿಟ್ಟಿದ್ದಾರೆ. ಬಿಟ್ಟಿರುವುದರಿಂದಾಗಿ ದೃಷ್ಟಿಯ ಸಮಸ್ಯೆ ಆಗಿರಬಹುದು, ಅನಂತರದಲ್ಲಿ ಈ ರೀತಿಯಾದಂತಹ ವ್ಯತಿರಿಕ್ತವಾದಂತಹ ಸಮಸ್ಯೆಗೆ ನಾವೇ ದಾರಿಯನ್ನು ಮಾಡಿಕೊಡ್ತಾ ಇರ್ತಕ್ಕಂಥದ್ದು. ಹಾಗಾಗಿ ಆ ರೀತಿಯಾದಂತಹದ್ದು ಆಗದೆ ಕೆಲವರಾದರೂ ಕೂಡ ರಕ್ಷಣೆಯನ್ನು ಆದ ಮೇಲೆ ಆ ಕಷ್ಟ ನೋವನ್ನು ಅನುಭವಿಸೋಕ್ಕಿಂತಲೂ ಪೂರ್ವದಲ್ಲಿ ರಕ್ಷಾ ಕವಚ ಹೇಳ್ತಕ್ಕಂಥದ್ದನ್ನು ಅದನ್ನು ನಾವೇ ಹೇಳಿದರೆ ಮಾಡಿಕೊಡ್ತೇವೆ. ಅದನ್ನು ಮಾಡಿಕೊಂಡು ಅವರು ಧರಿಸ್ಕೊಂಡು ಇದ್ದರೆ ಸಾಕ್ಷಾತ್ ಪಾರ್ವತಿಯ ತಾಯಿಯಾಗಿರ್ತಕ್ಕಂಥವಳ ಅನುಗ್ರಹ ಹೇಳ್ತಕ್ಕಂಥದ್ದಾಗುವುದರ ಜೊತೆಗೆ ಒಂದು ಉದಾಹರಣೆಯನ್ನು ಕೊಟ್ಟು ಮಾತಾಡಿದ್ವಲ್ಲ, ಆ ರೀತಿಯಲ್ಲಿ ರಕ್ಷಣೆ ಹೇಳ್ತಕ್ಕಂಥ ಸಿಗ್ತದೆ. ಎಲ್ಲಿ ಹೋದರೂ ಕೂಡ ಭಯ ಆತಂಕಗಳು ದೂರವಾಗ್ತದೆ. ಅಕಸ್ಮಾತಾಗಿ ಯಾವುದೋ ಒಂದು ವ್ಯಕ್ತಿಗಳು ಬಂದು ಅವರನ್ನು ಹಿಡಿದು ತಿಂತಾ ಇದ್ದಾರೆ ಅಂತ ಹೇಳಿ ಆದಾಗ ತಕ್ಷಣ ಈ ರಕ್ಷಾ ಕವಚ ಯಂತ್ರ ಹೇಳ್ತಕ್ಕಂಥದ್ದು ಅವರ ಕಣ್ಣಿಗೆ ಬಿತ್ತು ಅಂತ ಹೇಳಿ ಆದರೆ ಅವರಲ್ಲಿ ಇರ್ತಕ್ಕಂತಹ ಆ ಕೋಪ, ಆ ಉದ್ವೇಗ ಹೇಳ್ತಕ್ಕಂಥದ್ದು ಒಂದು ರೀತಿಯಾದಂಥ ಕಣ್ಣು ಮಂಜಾದ ರೀತಿಯಲ್ಲಿ ಆಗಿ ತಕ್ಷಣಕ್ಕೆ ಪ್ರಭೆಯಿಂದ ಅವರು ಹಿಂದಿರುಗುತ್ತಾರೆ. ಮತ್ತು ಅಷ್ಟೇ ಅಲ್ಲದೆ ಇದನ್ನು ರಕ್ಷಣೆಯನ್ನು ನಾವು ತಗೊಂಡವಾಗ ಎಷ್ಟೋ ಸಮಸ್ಯೆಗಳಿಂದ ನಾವು ಮುಕ್ತಿಯನ್ನು ಪಡಿಬಹುದು. ಅಂತಹ ಒಂದು ದೈವಿಕವಾದಂತಹ ಅನುಗ್ರಹವನ್ನು ನಾವು ಕೆಳಗೆ ಮಾಡ್ಕೊಳ್ಳೋಕ್ಕಿಂತಲೂ ಅದನ್ನು ರಕ್ಷಣೆಯನ್ನು ಪಡ್ಕೊಂಡು ನಾವು ಜೀವನದಲ್ಲಿ ಉತ್ತಮರಾಗ್ತಾ ಹೋದರೆ ಅದು ಒಳ್ಳೆಯದಲ್ವ? ಅದು ಅಸಹ್ಯವ ತಾಯತ ಹೇಳ್ತಕ್ಕಂಥದ್ದು ಅಲ್ಲ, ಅದು ರಕ್ಷಾ ಕವಚ ಅಂತ ಹೇಳುವುದನ್ನು ಮನಸ್ಸಿನಲ್ಲಿ ಇಟ್ಕೊಳ್ಳಿ.